ಮೇನ್ ಮಿಡ್ಲ್ ಸ್ಕೂಲ್ ಆರಂಭ, ನೋಟ್ ಬುಕ್, ಪೆನ್, ಪೆನ್ಸಿಲ್ ಪಡೆದ ಮಕ್ಕಳಲ್ಲಿ ಸಂಭ್ರಮ. ಶಿವಮೊಗ್ಗ ನಗರದ ಬಿ.ಹೆಚ್. ರಸ್ತೆಯ ಕರ್ನಾಟಕ ಸಂಘ ಪಕ್ಕದ ಮೇನ್ ಮಿಡ್ಲ್ ಸ್ಕೂಲ್ ಸರ್ಕಾರಿ ಪ್ರಧಾನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ 2025 ಹಾಗೂ 26ನೇ ಸಾಲಿನ ಶಾಲೆಯು ಆರಂಭಗೊಂಡಿತು. 30 ಮೇ 2025ರ ಶುಕ್ರವಾರದಂದು ಪ್ರಾರಂಭೋತ್ಸವಗೊಂಡ ಶಾಲೆಯು ಇಂದು ವಿಶೇಷ ದಾಖಲಾತಿ ಆಂದೋಲನ ನಡೆಸಲಾಗಿದೆ. ಆರಂಭದ ದಿನೋತ್ಸವದಂದು ಶಾಲೆಗೆ ಹೊಸ ನೋಂದಣಿಯನ್ನು ಈ ಆಂದೋಲನದ ಅಡಿ ನಡೆಸಲಾಗಿದೆ. ಈ ವೇಳೆ ಶಾಲೆಗೆ ತಳಿರು ತೋರಣ ಕಟ್ಟಿ, ಮಕ್ಕಳಿಗೆ ಹೂವು ನೀಡುವ ಮೂಲಕ ಬರಮಾಡಿಕೊಳ್ಳಲಾಯಿತು. ಈ ವೇಳೆ ಶಾಲಾ ಶಿಕ್ಷಕರು ಮಕ್ಕಳಿಗೆ ಉಚಿತ ನೋಟ್ ಬುಕ್, ಪೆನ್, ಪೆನ್ಸಿಲ್ ಮತ್ತು ಬಣ್ಣದ ಕ್ರಯಾನ್ಸ್ ನೀಡಿದರು. ಮಕ್ಕಳು ಸಂಭ್ರಮದಿಂದ ಎಲ್ಲವನ್ನು ಪಡೆದರು.